ಈ ಮಧ್ಯದಲ್ಲಿ ಮೂರು ದಿನದ ಹಿಂದೆ ಈ ರ್ಯಾಪಿಡೋನೋ ಯಾವುದ್ರಲ್ಲೋ ಒಂದು ಹೆಣ್ಣು ಮಗಳು ಯಾರೋ ಟಿಕೆಟ್ ಬುಕ್ ಮಾಡಿದ್ಲಂತೆ, ಯಾರೋ ಬಂದಂತೆ, ಅವ್ನು ಬಂದು ಕರ್ಕೊಂಡು ಹೋದ್ನಂತೆ. ಕರ್ಕೊಂಡು ಹೋದಾಗ ಶಾರ್ಟ್ಕಟ್ಟಲ್ಲಿ ಹೋದ್ನಂತೆ, ಅವ್ರ ಮ್ಯಾಪಲ್ಲಿ ಯಾಕಪ್ಪ ಹೋಗ್ತಿಲ್ಲ ಅಂದ್ರಂತೆ, ಏನೋ ಜಗಳ ಆಯ್ತಂತೆ. ಅದಕ್ಕೆ ಅವಳು ಇಳಿಸಿದ ತಕ್ಷಣ ಅವಳು ಕೈಯಲ್ಲಿದ್ದಿದ್ದ ಟಿಫನ್ ಬಾಕ್ಸಲ್ಲಿ ಅವ್ನಿಗೆ ಹೊಡೆದ್ಲಂತೆ, ಅವನು ಒಂದು ಬಿಟ್ಟನಂತೆ.
ಟಿಫನ್ ಬಾಕ್ಸ್
ಅವಳು ಬಿಟ್ಟಿದ್ದನ್ನು ಮಾತ್ರ ವೈರಲ್ ಮಾಡಿಸಿದ್ರು ವಿಡಿಯೋ, ಅಥವಾ ಯಾರೋ ಮಾಡಿದ್ರು. ತಗೋ ದೇಶದಲ್ಲೆಲ್ಲ ಹತ್ಕೊಂಡು ಉರಿದೋಯ್ತು ಬೆಂಕಿ.
ಮಹಿಳೆಯನ್ನು ಹೀಗ ನಡ್ಸ್ಕೊಳ್ಳೋದು
ಮಹಿಳೆ ಮೇಲೆ ಇದು ಅಲ್ಲೇ ಏನಿದು, ಬೆಂಗಳೂರು ನೆಗೆದು ಬಿದ್ದೋಯ್ತು, ಬೆಂಗಳೂರು ಸತ್ತು ಸಾಯ್ತು, ಟೆಹರಾನ್ ಆಗೋಯ್ತು ಬೆಂಗಳೂರು ಟೆಹರಾನ್.
ಹೆಂಗೆ
ಇನ್ನು ಮಿಸೈಲ್ ಒಂದು ಬೀಳೋದೊಂದು ಬಾಕಿ, ಇಲ್ಲಿ ಯಾರು ಬದುಕಿರ್ಬಿಡಿ, ನಡ್ರಿ ನಡ್ರಿ ಇಲ್ಲ ಖಾಲಿ ಮಾಡಿಬಿಡಿ ಅನ್ನೋ ಲೆವೆಲ್ಗೆ ಬಂದ್ಬಿಟ್ಟಿದ್ರು ಎಲ್ಲ. ಭಾಳ ಜನಕ್ಕೆ ಇಂಡಿಯಾನಲ್ಲಿ ಬೆಂಗಳೂರಿಗೆ ಏನಾರು ಆದ ತಕ್ಷಣ ಬಡಿಯೋಕ್ಕೆ ಭಾಳ ಆಸೆ, ಯಾಕಂದರೆ ಉದ್ಧಾರ ಆಗ್ಬಿಟ್ಟಿದೀವಲ್ಲ ಅವ್ರವ್ರ ಊರುಗಳಿಗೆ ಕಂಪೇರ್ ಮಾಡಿದ್ರೆ ಸಹಿಸಕ್ಕಾಗದೇ ಇರೋಂಥದ್ದು.
ಕಾಯ್ ಸಹಿಸಕ್ಕಾಗಲ್ಲ.
ಆಮೇಲೆ ಇನ್ನೊಂದು ವಿಡಿಯೋ ಬಂತು, ಅದ್ರಲ್ಲಿ ಅವಳೇ ಪ ಅವ್ನು ಹೇಳ್ತಿದ್ದ ಫಸ್ಟ್ ಅವರೇ ಹೊಡೆದಿದ್ದು ನಂದಲ್ಲ, ಇವನು ಹೊಡಿಬಾರ್ದಾಗಿತ್ತು, ಇವನದು ಬೇರೆ ವಿಚಾರ ಅಂತ.
ಅದ್ರಲ್ಲಿ ಹೌದು, ಹೆಣ್ಮಕ್ಳ ಮೇಲೆ ಕೈ ಮಾಡೋದೇ ಸರಿ.
ಅವಳು ಸುಳ್ಳುಗಾರ್ತಿ ಹಂಗಾರೆ. ಈಗ ಅವನನ್ನು ಅರೆಸ್ಟ್ ಮಾಡ್ತಾರೆ ಅಂದರೆ ಅವಳನ್ನು ಅರೆಸ್ಟ್ ಮಾಡಿ.
ತನ್ನನ್ನು ಪ್ರೊಟೆಕ್ಟ್ ಮಿಸ್ಲೀಡ್ ಮಾಡಿದೆ,
ನಾನು ಹೇಳ್ತಿರೋದು ಘಟನೆಗಲ್ಲ, ಸುಳ್ಳಿಗೆ. ಹೆಣ್ಣು ಎಂಬ ರಕ್ಷಣೆನ ಪಡ್ಕೊಂಡು ಸುಳ್ಳು ಹೇಳಿ ಬದುಕೋದು ಏನು ಜೀವನನ ಅದು? ಅವನು ಯಾವನಾರ ಆಗಿರಲಿ. ಅವತ್ತು ಅವನು ಕನ್ನಡದ ಹುಡುಗ ಅಂತ ಹೇಳ್ಬಿಟ್ಟು ಅವನು ಯಾವನ ಆರ್ಮಿ ಆಫೀಸರ್ ದರ್ಪ ತೋರಿಸಿದ್ನಲ್ಲ, ಕಪಾಳಕ್ಕೆ ಹಾಕ್ಬೇಕಾಗಿತ್ತು ಅವ್ನು ಸಿಕ್ಕಿದ್ದಿದ್ರ ಕೈಗೆ, ಅವನು ಅವನು ತೋರಿಸಿದ್ನಲ್ಲ ಒಬ್ಬ ಆ ಥರ. ಏನಕ್ಕೆ ಈ ಸುಳ್ಳು? ನಾನು ಹೊಡೆದೇ ಇಲ್ಲಪ್ಪ, ನಂಗೆ ಗೊತ್ತೇ ಇಲ್ಲಪ್ಪ ಅಂತ ಹುಡುಗಿ ಹೇಳ್ತಿದ್ಲು.
ಅವನು ಹೊಡೆದ ಮೇಲೆ ನಾನು ಹೊಡೆದಿದ್ದೀನಿ ಅಂತ ಹೇಳಿ.
ಅವ್ನು ಹೊಡೆದ ಮೇಲೆ ನಾನು ಹೊಡೆದೆ ಅಂತೆಲ್ಲ ಈಗ ಬಂದು ತಗಲಾಕೊಂಡ್ರು. ನಾಚಿಕೆ ಆಗಲ್ಲ? ಸಿ, ಹೆಣ್ಣು ಮಕ್ಕಳು ಅನ್ನೋ ಕಾರಣಕ್ಕೆ ಅದನ್ನು ಮಿಸ್ಯೂಸ್ ಮಾಡಿದ್ರೆ ನಾಳೆ ಒಂದಿನ ಅದನ್ನು ಕಳ್ಕೋತೀರಿ.
ಹೌದು,
ನಾಳೆ ಒಂದಿನ ಕಾನೂನು ತರಬೇಕು. ಹಾಂ, ಹೌದು.
ನಿಜವಾಗ್ಲೂ ಆದ್ರೂ ನಂಬೋ ಸ್ಥಿತಿಯಲ್ಲಿರಲ್ಲ
ಈಗಲೂ ಅಷ್ಟೇ, ಇನ್ನು ಮುಂದೆ ಇಂಥ ಘಟನೆ ಬಂದಾಗ ಟಿ ವಿನವರಾಗಲಿ ಯಾರೇ ಆಗಲಿ ರಿವರ್ಸ್ ಇದೆಯಾ ಫಸ್ಟ್ ನೋಡ್ಬಿಡ್ರಪ್ಪ ಅಂತ ನೋಡ್ಬಿಡೋದು ಬೆಟರು.
ಪ್ರಸಾರ ಮಾಡೋ ಮೊದಲು.
ಹಾಂ.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.